ಬೆಳಗ್ಗೆ ಬೆಳಗ್ಗೆ ಹೊರಡಿ ನಿಂತಿದ್ದೇನೆ ಇವತ್ತೊಮ್ಮೆ ಸಿಟಿಗೆ ಹೋಗಿ ಬರುವ ಅಂತೇಳಿ, ಸ್ವಲ್ಪ ಕೆಲಸ ಇತ್ತು. ಹಾಗೆ ನೋಡಿ ಮಾಸ್ಕ್ ಮಾಸ್ಕ್ ಇಲ್ಲದಿದ್ರು ಹಾಕಿ ಹಾಕ್ತೇವೆ, ಆದ್ರೂ ಈಗ ಬೇಕು ನನಗೆ ಉಂಟಲ್ಲ. ಹೆಚ್ಚಿನವರು ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಿದ್ರು ನೀವು ತುಂಬ ಸಪೂರಾಗಿದ್ದೀ ಹಾಗೆ ಹೀಗೆ ಅಂತೇಳಿ. ನನಗೆ ಗೊತ್ತಾಗ್ಲಿಲ್ಲ. ನಾನು ನಾನು ವೆಯ್ಟ್ ಚೆಕ್ ಮಾಡ್ತಿದ್ದೇನೆ, ನಲ್ವತ್ತೆರಡು ಕೆ ಜಿ ಆಗಿದ್ದೇನೆ. ನಲ್ವತ್ತ ಏಳಿದ್ದವಳು ನಲ್ವತ್ತೈದು. ಜ್ವರ ನನಗೆ ಜ್ವರ ಬಂದಿತ್ತು, ನಾನು ಹೇಳ್ತಿದ್ದೆ ಅಲ್ಲ, ನನಗೆ ಎರಡು ವಾರ ಇತ್ತು. ಅಂದರೆ ಜ್ವರ ಅಂತ ಹೇಳಿದ್ರೆ ಖಾಲಿ ಜ್ವರ ಮಾತ್ರ ಅಲ್ಲ, ತಲೆನೋವು, ಶೀತ ಹಾಗೆ ಆಗ್ತಾ ಇತ್ತು, ಕಣ್ಣು ನೋವು ಅದೆಲ್ಲ ಇತ್ತು. ಅದು ಎರಡು ವಾರ ಇತ್ತು. ಹಾಗೆ ಊಟ ಎಲ್ಲ ಸರಿ ಮಾಡದೆ ನಲ್ವತ್ತೆರಡು ಕೆ ಜಿ ಈಗ. ಅದಕ್ಕೆ ನೋಡಿ ಈಗ ಹೀಗೆ ಚೊಂಗ ಕಟ್ಟಿ ಹೋಗಿದ್ದೇನೆ ನಾನು, ಇಷ್ಟು ಸಪುರಾಗಿದ್ದೇನೆ. ಹಾಗೆ ಈಗ ಕಂಪ್ಲೀಟ್ ಕಡಿಮೆ ಆಗಿದೆ. ನಿನ್ನೆ ಮೊನ್ನೆ ತನಕ ಸ್ವಲ್ಪ ಇತ್ತು, ಈಗ ಸ್ವಲ್ಪ ಸರಿಯಾಗಿದ್ದೇನೆ. ಇಲ್ಲದ್ರೆ ಎಂತ ತಲೆನೋವು. ಅದು ವ್ಲಾಗ್ ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದೆವು. ಅಮ್ಮನಿಗೆ ಸಹ ಇತ್ತು, ಅಮ್ಮನಿಗೆ ಅಷ್ಟು ಜೋರು ಇರಲಿಲ್ಲ, ನನಗೆ ತುಂಬ ಜೋರು ಇತ್ತು. ಹಾಗೆ ನೋಡಿ ಫುಲ್ ವೆಯ್ಟ್ ಲಾಸ್. ಇನ್ನೂ ವೆಯ್ಟ್ ಗೇನ್ ಆಗಬೇಕಾದ್ರೆ ಭಾರಿ ಕಷ್ಟ ಉಂಟು ನನಗೆ, ಸಾಕು ಇಷ್ಟು. ಹಾಗೆ ಈಗ ರಪ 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 ಹೇಳಿ ಹೊರಗೆ ಹೋಗಿ ಬರುವ, ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದರಲ್ಲಿ ವಿಡಿಯೋ ಎಲ್ಲ ಮಾಡಿ ಬರುವ. ಹೋಗುವ ಮೇಲೆ ಇಲ್ಲಿ ಹಾ.
ಬೇರೆ ಪ್ಯಾರೆಂಟ್.
ಬೇರೆ ಊರಿನ ಕೋಳಿ ಆಗಿರ್ಬೇಕಲ್ಲ.
ಇಲ್ಲಿ ಉಂಟಾ?
ಎಂತ
ಅಲ್ಲಿ ಸಹ ಟೈಸನ್ನೇ, ಮತ್ತೆ ಇಲ್ಲಿ ಉಂಟು ಊರಿದ್ದು.
ಹಾ, ಊರಿದಲ್ಲಿ ಉಂಟಲ್ಲ.
ಇಲ್ಲಿದು ಮತ್ತೆ ಕಡಕ್ನಾಥ್ ಉಂಟು
ಕಪ್ಪಿದು
ನೋಡಿ, ಇದು ಬ್ಲ್ಯಾಕ್ ಎಲ್ಲ.
ಆಚೆ
ಕಡಕ್ನಾಥ್ಗೆ ಏಳ್ನೂರು ರೂಪಾಯಿ ಕೆ ಜಿಗೆ. ಇದು
ಎಂತ ಮಾಡುದಿಲ್ಲ ಅದು.
ಹಾ,
ಏನು ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಇದೊಂದು ಊರಿದ್ದು.
ಊರಿನ ಕೋಳಿಯಾ?
ಹಾಂ, ಊರಿನ ಹೇಳಿದರೆ ಇದು ಪ್ಯೂರ್ ಅಲ್ಲ,
ಹಾ ಹಾ ಹಾ
ಆ ಪ್ಯೂರ್ ಅಲ್ವಾ ಅದು?
ಪ್ಯೂರ್ ಅಲ್ಲ ಇದು.
ಹಾ,
ಇದು ಕಡಕ್ನಾಥ್ ಹಾಗೆ
ಕಡಕ್ನಾಥ.
ಟೂ ಏಯ್ಟಿಯಿಂದ ತ್ರೀ ಹಂಡ್ರೆಡ್ ಇದು.
ಹಾ, ಇದಾ?
ಪ್ಯೂರ್ ನಾಟಿ ಆದರೆ ಸಿಕ್ಸ್ ಹಂಡ್ರೆಡ್.
ಹಾ
ಇದು ಪ್ಯೂರ್ ನಾಟಿ ಅಲ್ಲ,
ಹಾ ಹಾ ಹಾ
ಹಾ
ಇದು ಫಾರ್ಮ್ ನಾಟಿ ಅಂತ ಹೇಳ್ತಾರೆ.
ಹಾ
ತುಂಬ ಒಟ್ಟಿಗೆ ಒಂದು ಹತ್ತು ಸಾವಿರ ಅಲ್ಲ ಹಾಗೆ ಸಾಕುವುದು ಅದು.
ಹಾ
ಹಾ, ಹಾಗೆ ಸಾಕು.
ಹ್ಮ್ ಹ್ಮ್
ಪ್ಯೂರ್ ನಾಟಿ ಅಂತ ಹೇಳಿದರೆ ಅದು ಒಂದು ಬಿಟ್ಟುಕೊಂಡಿರ್ತದೆ.
ಹೌದೌದು.
ಹಾ ಹಾ
ನಾವು ಅದನ್ನು ಬೇರೆ ಬೇರೆ ಕಡೆಯಿಂದ ಜಮಾ ಮಾಡಿ ಅವರು ತಗೊಂಡು ಬರ್ತಾರೆ
ಹ್ಮ್.
ಹಾ
ಅಂಗಡಿಯವರು.
ಇದು ಹಾ, ಇದೆಲ್ಲ ಉಂಟಾ ಊರಿನ ಕೋಳಿ ಯಾವುದು?
ಹಾಂ, ಇದೆ ಇದೆಲ್ಲ. ಅದು ನೋಡಿ, ಅದರಲ್ಲಿ ಇರುವುದು ಊರಿನ ಕೋಳಿ ಅದು.
ಹಾ, ಅದಾ?
ಹಾ
ಹಾಂ, ಅದು ಈ ಇದೆಲ್ಲ.
ಹಾ, ಇದೆಲ್ಲ ಊರಿನ ಕೋಳಿಯಾ? ಇದು ಕಟ್ಟದ ಕಟ್ಟಾಗಿ ತಗೊಂಡು ಹೋಗುದು ಇದಾ?
ಹಾಂ, ಅದೆಲ್ಲ. ಹಾಂ, ಅದು ಕಟ್ಟದು.
ಇದಾ?
ಹಾಂ
ಹಾ ಹಾ.
ಇದೆಲ್ಲ ದೊಡ್ಡದು, ಇದು ಕೊಡುವುದಲ್ಲ?
ಹಾಂ, ಎಲ್ಲ ಕೊಡುವುದು.
ಅದಕ್ಕೆ ಎಷ್ಟು ದೊಡ್ಡದಕ್ಕೆ?
ದೊಡ್ಡದಕ್ಕೆ ನಿಮಗೆ ವೇಟ್ ಮಾಡಿ ನೋಡಿ.
ವೆಯ್ಟ್ ನೋಡಿಯಾ?
ಹಾಂ, ಕೆ ಜಿಗೆ ಆರುನೂರ ಇಪ್ಪತ್ತದು.
ಅದು ಎಷ್ಟು ಕೆ ಜಿ? ಆರುನೂರ ಇಪ್ಪತ್ತು. ವೆಯ್ಟ್ ನೋಡಿ ಕೊಡುವುದಾ ಪೂಂಜ?
ಹ್ಞೂ, ಮತ್ತು ಕೆಲವು ಉಂಟು ಅದು ಅದು ನಮ್ಗೆ ನೋಡಿ, ಅದು ಈಗ ಒಂದು ಸಾವಿರದ ನಾನ್ನೂರು ರೂಪಾಯಿ.
ಇದಕ್ಕೆ ಕಟ್ಟದ ಕೋಳಿ ಅದು.
ಹಾಂ, ಅದು ಬೇರೆ. ಅದು ಈಗ ಮಾತ್ರ ಮರಿ, ಅದನ್ನು ಆಗಿ ಹೋಗಿ ಸಾಕಬೇಕಷ್ಟೆ.
ಹಾ ಹಾ ಹಾ, ಚಿಕ್ಕ ಮರಿ ಅಲ್ಲ.
ಹಾಂ ಹಾಂ, ಇದೆಲ್ಲ ಕಟ್ಟಾಗುತ್ತೆ.
ಇದೆಲ್ಲ ಕಟ್ಟದ ಕೋಳಿಯಾ? ಇದು ತಕೊಂಡು ಹೋಗ್ತಾರಾ?
ನಮ್ಮ ತಲೆಗೆ ಸಹ
ಹಾಂ ಹಾಂ, ತಗೊಂಡು ಹೋಗ್ತಾರೆ, ತಗೊಂಡು ತಗೊಂಡು ಹೋಗ್ತಾರೆ, ತಗೊಂಡು ಹೋಗ್ತಾರೆ.
ಕಟ್ಲಿಕ್ಕೆ ಕಟ್ಲಿಕ್ಕೆ ಕೋಳಿ ಅಂಕಕ್ಕೆ.
ಹಾಂ,
ಹ್ಮ್. ಮತ್ತೆ ಇದೆಲ್ಲ ಅದೆಲ್ಲ ಅಲ್ವಾ?
ಅದೆಲ್ಲ ಕಟ್ಟದಲ್ಲ, ಅದು ನಾಟಿ.
ಹಾ ಹಾ, ನಾಟಿ.
ಹಾಂ, ಅಂದರೆ ಇದು ಹೇಳ್ತಾರಲ್ಲ ಫಾರಂ ನಾಟಿ.
ಹಾ, ಫಾರಂ ನಾಟಿ.
ಹಾಂ, ಅಂದರೆ
ಹಾ, ಅಲ್ಲ, ಅದು ಚಿಕ್ಕ ಮರಿಯನ್ನು ಎಷ್ಟು ದೊ- ಆ, ಅದು ದೊಡ್ಡದಾಗಲಿಕ್ಕೆ ಎಷ್ಟು ಟೈಮ್ ತಗೊಳ್ತದೆ ದೊಡ್ಡದಾಗಿ?
ಇದು ಎಂಟು ತಿಂಗಳೆಲ್ಲ ಬೇಕು, ಇದು ಬೇಕು.
ಆ, ಎಂಟು ತಿಂಗಳು ಬೇಕು. ಹ್ಮ್, ಅದೇ
ನಮ್ಮ ಊರಿದ್ದಾದರೆ ಒಂದು ವರ್ಷ ದೊಡ್ಡದಾಗಲಿಕ್ಕೆ.
ಒಂದು ವರ್ಷ ಬೇಕಲ್ಲ ದೊಡ್ಡದಾಗ್ಲಿಕ್ಕೆ?
ಊರಿದು ಜಾಸ್ತಿ ಎಷ್ಟು ಕೆಜಿ ಇರ್ತದೆ ಅಂದ್ರೆ ಜಾಸ್ತಿ ಮ್ಯಾಕ್ಸಿಮಮ್?
ಜಾಸ್ತಿ ಅಂತ ಹೇಳಿದರೆ ಅದು ಫೈಟರ್ ಬರ್ತದೆ. ಅದು ನಮ್ಮ ಇಲ್ಲಿದು ಲೋಕಲ್ ಊರಿದಲ್ಲ, ಈ ಸೇಲಂ
ಹಾ
ಹಾ, ಸೇಲಂ ಇದು
ಫೈಟಿಂಗ್ ಅಂತ ಹೇಳಿ ಅದೆಲ್ಲ ಒಂದು ನಾಲ್ಕೂವರೆ ಐದು ಕೆ ಜಿವರೆಗೆ ಸಹ ಸಿಗ್ತದೆ.
ಹಾ, ಅಲ್ಲ ನಾಟಿದ್ದು ಪ್ಯೂರ್ ಊರಿದ್ದು ನಮ್ಮ ಮನೇಲಿ
ನಮ್ಮ ಊರು.
ಊರಿದಾದರೆ ಒಂದು ಮೂರು ಮೂರುವರೆ ಕೆ ಜಿವರೆಗೆ.
ಉಂಟು. ಹಾ, ಮೂರುವರೆ ಕೆಜಿ ಇರ್ತದಲ್ಲ.
ಹಾ, ಬೇಕಾದವ್ರು ತಕೊಂಡು ಹೋಗ್ಬೋದಲ್ಲ ಈ ಕೋಳಿ?
ಹಾಂ,
ಹೌದು, ಬೆದ್ರಳ ಚಿಕನ್ ಸೆಂಟರ್.
ಹಾ, ಇದು ಬೆದ್ರಾಳ್ ಚಿಕನ್ ಸೆಂಟರ್.
ಹಾ, ಹಾಗೆ ಇಲ್ಲೊಂದು ಗದ್ದೆ ಉಂಟು, ಗದ್ದೆಗೆ ಈ ಚಿಕನ್ ಸೆಂಟರ್ ಹತ್ರ ಚೋ ಅಲ್ಲಿ ಗದ್ದೆ ಕಾಣುದಿಲ್ಲ.
ಚಿಕನ್ ಸೆಂಟರ್ಗೆ ಬಂದದ್ದು, ಹೀಗೆ ಮಾತಾಡಿಸಿ ಹೋದದ್ದು. ನಮ್ಮ ಊ- ಅಂದ್ರೆ ನಮ್ಮ ಪೌಡರ್ ಎಲ್ಲ ಅಲ್ಲಿ ಉಂಟಲ್ಲ, ಹಾಗೆ ಹೋಗಿ ಬರುವ ಅಂತ ಹೇಳಿ ಬಂದದ್ದು. ಹಾಗೆ ಊರಿನ ಕೋಳಿ ಎಲ್ಲ ತುಂಬ ಇತ್ತು, ಅದನ್ನು ತೋರಿಸುವ ಅಂತೇಳಿ. ಇದು ನಾನು ಕೆ ಜಿ ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಊರಿನ ಕೋಳಿ ಎಷ್ಟು ವೆಯ್ಟ್ ಇರ್ತದೆ ಅಂತ ಹೇಳಿ. ಮೊನ್ನೆ ಒಬ್ರು ಹೇಳಿದ್ರು ಊರಿನ ಕೋಳಿ ಒಂದೂವರೆ ಕೆ ಜಿಗಿಂತ ಜಾಸ್ತಿ ಬರುದೇ ಇಲ್ಲ ಅಂತೇಳಿ ಒಂದು ಕಮೆಂಟ್ ಇತ್ತು. ಅದಕ್ಕೆ ಅವರಲ್ಲಿ ಕೇಳಿದೆ, ಯಾಕಂದ್ರೆ ನಮ್ಮದು ಸಹ ಊರಿನ ಫೈಟಿಂಗ್ ಕೋಳಿ ಇಲ್ಲ, ಅದಕ್ಕೆ ಅದು ಎಷ್ಟು ಮೂರುವರೆ ಕೆ ಜಿ ಉಂಟು. ಹಾಗೆ ಅವರಲ್ಲಿ ಸಹ ಕೇಳಿದ್ದು ಎಷ್ಟು ಇರ್ತದೆ ಅಂತ, ಮೂರುವರೆ ಕೆ ಜಿ ಎಲ್ಲ ಹೆಚ್ಚಿರ್ತದೆ. ಹಾಗೆ ಪೇಟೆಗೆ ಬಂದಿದ್ದೆವು, ಹಾಗೆ ಸ್ವಲ್ಪ ಆಚೆ ಈಚೆ ಹೋಗಿ ಬಂದದ್ದು. ಇವರದ್ದು ಬೆಕ್ಕು.
ಹಾ,
ಸಂಜೆಗೆ ಹೋಗಿದ್ದೀವಿ.
ಮಾ ಹಾ
ಬರ್ತಾ ಉಂಟು, ಬರ್ತಾ ಉಂಟು ಅಲ್ಲಿಂದ.
ಹಾ
ಹ್ಮ್
ಹಾ, ಇದು ದೊಡ್ಡದಾಗಿದೆ.
ಹೌದು, ಇದು
ಅದರದ್ದು ಮರಿಯಾ?
ಹಾ ಇದರದ್ದು ಮರಿ.
ಅದರದ್ದು ಮರಿ.
ಹಾ
ಇದು ಫುಲ್ಲು ಬ್ಲ್ಯಾಕ್, ಇದರಲ್ಲಿ ಏನು ಒಂದು ಡಾಟ್ ಸಹ ವೈಟ್
ಹಾ, ಒಂದೇ ಇರುದಾ?
ಅದು ಕಾ
ಇಲ್ಲ.
ಹಾ.
ಅದು ಕಾಸ್ಟ್ಲಿ.
ಬೇರೆ ಉಳ್ದ ಬೆಕ್ಕು ಎಲ್ಲುಂಟು ಮರಿ?
ಯಾವುದು?
ಅದರದ್ದು ಮರಿ
ಇದು ಅದರದ್ದೇ ಮರಿ.
ಅಲ್ಲ, ಒಂದೇಯಾ?
ಇಲ್ಲ, ಒಂದೇ.
ಹಾ, ಈಗ ಇರುದು ಒಂದೇ, ಮೊನ್ನೆ ಒಂದು ನಾಲ್ಕಿತ್ತು.
ಬೇಡ ಬೇಡ.
ಅದು ಕೊಟ್ಟ ಇದು ಅದಕ್ಕಿಂತ ಮೊದಲಿದ್ದು.
ಹಾ, ಇದು ಅದಕ್ಕಿಂತ ಮೊದಲು.
ಹಾ, ಇದರದ ಮರಿ ಅಲ್ಲ ಅದು.
ಹ್ಮ್
ಹಾ, ಇದರದ್ದೇ ಮರಿ.
ಹ್ಮ್
ಬರಲಿ ಈಗ.
ಕ್ಯಾಟ್ ಬಿಸ್ಕೆಟಾ?
ಹಾ ಹೌದು,
ಇದೆಂತದ?
ಹ್ಮ್ ಹ್ಮ್
ಸ್ವಲ್ಪ ಚೇಂಜ್ ಬಿಸ್ಕೆಟ್ ಅಲ್ಲ ಅದು.
ಹಾ ಹಾ, ಬೇರೆ ರೀತಿ. ಅದಕ್ಕೆ ಬಿಸ್ಕೆಟ್ ಹಾಗೆ.
ಅದಕ್ಕೆ ಸಹ ಉಂಟು.
ನೀನು ಹೇಗೆ?
ತಿನ್ನುದಿಲ್ಲ ಹಾಗೆ.
ಹಾಗೆ ಇಲ್ಲಿ ತಿನ್ನುದಿಲ್ಲ ಅದು.
ಹಾ, ಕೆಳಗೆ ತಿನ್ನೋದು.
ಹಾ, ಕೆಳಗೆ ಬೇಕಂತ,
ಕೆಳಗೆ ಬೇಡ.
ಕೆಳಗೆ ಸಹ ಅಷ್ಟು ಬೇಡವಾ ಅಂತ.
ಅದು ಫುಲ್ ತಿಂದಿದೆ ಇವತ್ತು.
ಹಾ,
ಹಾ, ಹಾಗೆ.
ಇವತ್ತು ಆರ್ಡರ್ ಇತ್ತಲ್ಲ, ಬೆಳಿಗ್ಗೆ ನಾವು ಮೂರು ಗಂಟೆಗೆ ಬಂದಿದ್ದೆವು. ಈ ಮಸಾಲೆ ಎಲ್ಲ ಅವ್ರದ್ದೇ. ಇದು ಬಾರಿ ಇದರದ್ದು ತಕೊಂಡು ಹೋದವ್ರದ್ದು ಉಂಟಲ್ಲ
ಯಾವುದು ಮಸಾಲೆ ಯಾವುದು?
ಅದು ಬೇಕಿದ್ರೆ ಮಸಾಲ ನೋಡಿ ಇಲ್ಲಿ ಉಂಟು ನೋಡಿ.
ಕಸ್ಟಮರ್.
ಬೆದ್ರಲ ಜಂಕ್ಷನ್ ಬಂದದ್ದು. ಬೆದ್ರಲ ಇದು ಚಿಕನ್ ಫಾರ್ಮ್ ಉಂಟು.
ಇದು ರಿಲಯನ್ಸ್ ಇಂದ ತಂದದ್ದು. ಇದು ರಿಲಯನ್ಸ್ ಇಂದ ಜೀರಾ ರೈಸ್ ಮತ್ತೆ ಇದು ಎಂತ ಉದ್ದಿನ ಬೇಳೆ.
ಅಲ್ಲಿ ಸ್ವಲ್ಪ ಕಡಿಮೆ ಉಂಟು, ಒಳ್ಳೆ ಕ್ವಾಲಿಟಿ ಸಿಗ್ತದೆ, ಅಂದರೆ ಒಳ್ಳೆ ಇದು ಸಿಗ್ತದೆ.
ಹ್ಮ್
ಹಾಗೆ ಅಲ್ಲಿಂದ ಉದ್ದಿನ ಬೇಳೆ
ಹಾಗೆ ತರುದು. ಇದು ಉದ್ದಿನ ಬೇಳೆ, ಜೀರಾ ರೈಸ್ ಮತ್ತೆ ಇದು ಇದು ಬೇರೆ ಕಡೆಯಿಂದ ತಂದದ್ದು ಇದು. ಮತ್ತೆ ಇದು ಮೊಳಕೆ ಬಂದ ಇದು ಕಡಲೆ.
ಕಡಲೆ.
ಇಂಥದ್ದು ಎಲ್ಲ ಕಾಳುಗಳೆಲ್ಲ ತಿಂದ್ರೆ ಭಾರಿ ಒಳ್ಳೇದು. ಮೊಳಕೆ ಬಂದದ್ದು ತಿಂದ್ರೆ ಭಾರಿ ಒಳ್ಳೇದು. ಅದಾದ ಯಾವುದಾದೊಂದು ಪದಾರ್ಥ ಮಾಡುವ ಅಂತೇಳಿ. ನೋಡಿ ಇಲ್ಲಿ ಮೀನು ಉಂಟು, ಬೆಕ್ಕು ನೋಡಿ. ಮೀನು ಮೀನು ತಂದಿದ್ದಾರ? ಹಾ, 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 ಹಾ. ಮೀನು ಬೊಬ್ಬೆ ಹಾಕೋದು ನೋಡಿ ಅದು. ಟಿಂಕು ಮೀನು, ಹಾ ಮೀನು ತಂದಿದ್ದಾರೆ. ಹಾ ಬೊಬ್ಬೆ ಬೊಬ್ಬೆ ಅದರದ್ದು. ಹಾ ಇದೆ ಇದೆ ಮೀನು ಮೀನು ಇದು ಓ, ಅದು ಹಾರ್ತದೆ ಮೀನಿಗೆ. ಹಾ ಮೀನು ಹ್ಮ್ ಹಾ, ಹಾಕು ಹಾಕು ಹಾ. ನಿಂತಿದೆ ನೋಡಿ ಮೀನಿಗೆ.
ಸಿಟಿಗೆಲ್ಲ ಹೋಗಿ ಬಂದದ್ದು ಗಮ್ಮತ್ತು ಊಟ ಆಯ್ತು ನಮ್ಮ ಮನೆಯಲ್ಲಿ ಇವತ್ತು. ನಮಗೆ ಟೊಮೆಟೊ ಸಾರು ಮತ್ತೆ ಇದು ಬೂತ್ ಬಂಗುಡೆ ಉಂಟಲ್ಲ, ಬಂಗುಡೆ ಮೀನು ಫ್ರೈ. ಹಾಗೆ ಹಾಗೆ ಮತ್ತೆ ಅಲ್ಲಿ ಉಂಟಲ್ಲ ಆ ಚಿಕನ್ ಫಾರ್ಮಲ್ಲಿ ಬೇರೆ ಬೇರೆ ನಮಗೆ ಅಲ್ಲಿ ಹೋಗುವಾಗ ದಾರಿಯಲ್ಲಿ ಸಿಕ್ಕಿತ್ತು. ಹಾಗೆ ಅಲ್ಲಿ ಬೇರೆ ಬೇರೆ ಕೋಳಿಗಳು ಉಂಟು. ಮತ್ತೆ ಅದು ಕಟ್ಟಕ್ಕೆಲ್ಲ ತಗೊಂಡು ಹೋಗ್ತಾರಲ್ಲ, ಅಲ್ಲಿ ಸಹ ಅಲ್ಲಿ ಅವರು ಕೊಡ್ತಾರೆ ಫೈಟರ್ ಕೋಳಿ ಎಲ್ಲ ನೋಡಿ. ಇದು ಎಂತಪ್ಪ ನೋಡಿ ಬಂಡೆ ವೆಚ್ಚ ಆಯ್ತು ಅಷ್ಟು ಕೋಳಿಗಳಲ್ಲಿ, ಎಲ್ಲ ಕೋಳಿಯೇ. ಒಂದು ಪಾರ್ಸೆಲ್ ನೋಡಿ, ಇದು ಚಂದ ಉಂಟು ಶಾಲ್. ಇದು ಉಂಟಲ್ಲ, ನಾನೊಂದು ಫಸ್ಟಿಗೆ ಇದು ಶಾಪಲ್ಲಿ ನೋಡಿದ್ದು, ಇದಕ್ಕೆ ರೇಟ್ ಉಂಟಲ್ಲ, ಇದರ ಡಿಸೈನ್ ಸ್ವಲ್ಪ ಚೇಂಜ್ ಇತ್ತು, ನಾನ್ನೂರು ಎಷ್ಟೋ ರೂಪಾಯಿ ಇತ್ತು. ಇಲ್ಲಿ ಇದು ಫ್ಲಿಪ್ಕಾರ್ಟ್ ಇಂದ ಉಂಟಲ್ಲ, ಫ್ಲಿಪ್ಕಾರ್ಟ್ ಅಮೆಝಾನ್ ಗೊತ್ತಿಲ್ಲ ಅದು, ಹೌದಾ ಫ್ಲಿಪ್ಕಾರ್ಟ್ ಅಂತ, ಅಲ್ಲಿಂದ ತಗೊಂಡದ್ದು ಅರ್ಧಕ್ಕರ್ಧ ರೇಟ್ ಕಡಿಮೆಗೆ. ಚಂದ ಉಂಟು ಸೇಮ್ ಶಾಲ್ ಅಲ್ಲಿ ಕೂಡ. ಎಲ್ಲಿ ಎಷ್ಟಾದ್ರೂ ನಾವು ನೋಡುದು ಎಲ್ಲಿ ಕಮ್ಮಿಗೆ ಸಿಗ್ತದೆ ಅದನ್ನೇ ತಗೊಳ್ಳುದಲ್ಲ. ಹಾಗೆ ಇದಕ್ಕೆ ಕಮ್ಮಿಗೆ ಸಿಕ್ಕಿದ್ದು ಇತ್ತು, ಆನ್ಲೈನ್ ಇಂದಲೇ ತಗೊಂಡದ್ದು. ನಿಮ್ಗೆ ತೋರಿಸ್ತೇನೆ. ಆ, ಮೊನ್ನೆ ಇದು ಎಂತ ಹೋಗಿದ್ದೆವು ಶಾಪಿಗೆ, ಅಲ್ಲಿ ರೇಟ್ ಜಾಸ್ತಿ ಇತ್ತು, ಹಾಗೆ ತರ್ಲಿಲ್ಲ. ಆ, ಮತ್ತೆ ಇದು ನನ್ನ ಟಾಪ್ ಮತ್ತೆ ಪ್ಯಾಂಟ್ ಎಲ್ ಎರಡು ಕೂಡ ಉಂಟು, ಶಾಲ್ ಇರ್ಲಿಲ್ಲ. ಟಾಪ್ ಪ್ಯಾಂಟ್ ಎರಡು ಮೊದಲೇ ಇತ್ತು, ಶಾಲ್ ಇರ್ಲಿಲ್ಲ, ಹಾಗೆ ಶಾಲ್ ತಗೊಂಡದ್ದು. ಇದೊಂದು ದಿನ ನಿಮ್ಗೆ ಹಾಕಿ ತೋರಿಸ್ತೇನೆ ಶಾಲ್ ಎಲ್ಲ, ಈಗ ಹೇಗುಂಟು ತೋರಿಸ್ತೇನೆ. ಈ ರೀತಿ ಶಾಲ್, ಬ್ಲ್ಯಾಕ್ ಶಾಲ್ ನಂಗೆ ತುಂಬಾ ಇಷ್ಟ ಆಯ್ತು ಇದು. ಹಾಗೆ ನಿಮ್ಗೆ ನಾಡಿದ್ದು ನಾನು ಹಾಕಿ ತೋರಿಸ್ತೇನೆ. ಇದು ನೋಡಿ ಈ ರೀತಿ ಚಂದ ಉಂಟು. ಇದು ಶಾಲ್ ರಫ್ ಅಲ್ಲ ನೋಡಿ, ಅಷ್ಟು ರಫ್ ಇಲ್ಲ ನೋಡಿ ಈ ರೀತಿ. ಎಲ್ಲ ಹೋಗಿ ಬಂದು ಇವತ್ತು ಸ್ವಲ್ಪ ಸಾಕಾಗಿದೆ, ಇನ್ನು ವ್ಲಾಗನ್ನು ಈಗೂ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಅಲ್ಲಿ ಹಾಗೆ ಬಿಸಿಲಲ್ಲ, ಇಲ್ಲಿ ಹೋಗುವಾಗ ನಮ್ಮ ರೋಡೆಲ್ಲ ಆಚಿಂದೆಲ್ಲ ಬಿಸಿಲೇ, ಹೋಗಿ ಬರ್ಲಿಕ್ಕೆಲ್ಲ ಭಾರಿ ಭಂಗ ಉಂಟು. ಹಾಗೆ ಹಾಗೆ ಸಾಕು. ಇನ್ನೆಂತಾದ್ರೂ ವಿಷಯ ಇದ್ರೆ, ಎಂತಾದ್ರೂ ಗಮ್ಮತ್ತಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡ್ಲಿಕ್ಕೆ ಸಿಗುವ. ಬಾಯ್. ಎಲ್ಲಾದ್ರೂ ನಿಮ್ಗೆ ಕಾಣ್ತದ ಹಾವು? ಅಲ್ಲಿ ಈರುಳ್ಳಿ ಬಿತ್ತಲ್ಲ, ಈರುಳ್ಳಿಯಿಂದ ಬಿದ್ದದ್ದು ಅಲ್ಲಿ ಉಂಟು, ಕಾಣುದಿಲ್ಲ. ತಲೆತ್ತಿ ನಿಂತಿದೆ ಅಂತ, ತಲೆತ್ತಿ ನಿಂತಿದೆ ಅಂತೇಳಿ. ಎಲ್ಲಿ ಉಂಟು ಅದರ ಮಂಡೆ? ಹಾ, ಈಚೆ ಬಂತು. ಎಂಥದೋ ಹುಡುಕ್ತಾ ಉಂಟು, ಆಗದಿಂದ ತಿರುಗಿ ಆಚೆ ಈಚೆ ಬರ್ತಾ ಉಂಟು ನೋಡಿ ಹಾವು.